ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ವಿಪಕ್ಷಗಳ ಹಗಲುಗನಸಿಗೆ ತಣ್ಣೀರು ಎರಚಿದ ಹಾಗೆ ಆಗಿದೆ. ಬಹಳ ದೊಡ್ಡ ಮಟ್ಟದ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು ವಿಪಕ್ಷದವರು, ವಿಶೇಷವಾಗಿ ಕಾಂಗ್ರೆಸ್ಸು. ನರೇಂದ್ರ ಮೋದಿ ಅವರಿಗೆ ಬಹುಮತ ಬಂದಿಲ್ಲ, ಇದೊಂದು ಅಸ್ಥಿರ ಸರ್ಕಾರ, ಯಾವ ಕ್ಷಣದಲ್ಲಿ ಬೇಕಾದರೂ ಈ ಸರ್ಕಾರ ಬಿದ್ದು ಹೋಗ್ಬಿಡಬಹುದು. ಜಯರಾಮ್ ರಮೇಶ್ ಅನ್ನುವಂಥ ಪ್ರಭೃತಿ ಏಕ್ ತಿಹಾಯಿ ಸರ್ಕಾರ, ಏಕ್ ತಿಹಾಯಿ ಸರ್ಕಾರ ಅಂತ ಇವತ್ತಿಗೂ ಟ್ವೀಟ್ ಮಾಡ್ತಾರೆ. ಒನ್ ಥರ್ಡ್ ಗೌರ್ಮೆಂಟ್ ಇದು ಅಂತ, ಬಹುಮತ ಇಲ್ಲ ಅಂತ. ಮನಮೋಹನ್ ಸಿಂಗ್ ಸಂದರ್ಭದಲ್ಲಿಯೂ ಇರಲಿಲ್ಲ, ಹಿಂದೆ ನರಸಿಂಹರಾವ್ ಇದ್ದಾಗಲೂ ಇರಲಿಲ್ಲ ಅನ್ನುವಂಥ ಕಲ್ಪನೆ ಅವರು ಯಾರಿಗೂ ಇದ್ದಂಗೆ ಕಾಣಲ್ಲ, ಅಥವಾ ಅದನ್ನು ಹೇಳಲಿಕ್ಕೆ ಮರೆಮಾಚ್ತಾ ಇದ್ದಾರೆ ಅವರು. ನರೇಂದ್ರ ಮೋದಿ ಅವ್ರನ್ನ ಕಟ್ ಹಾಕಿಬಿಟ್ವಿ ಅಂತ ಸುಪ್ರಿಯಾ ಶ್ರೀನೇತ್ I T ಸೆಲ್ನಲ್ಲಿ ಡ್ಯಾನ್ಸ್ ಮಾಡಿದ್ರು ಚುನಾವಣೆ ಫಲಿತಾಂಶ ಬಂದ ದಿವಸ. ಆದರೆ ಸರ್ಕಾರ ಎಷ್ಟು ಸರಾಗವಾಗಿ, ನಿರರ್ಗಳವಾಗಿ, ಯಾವುದೇ ರೀತಿಯಾದಂಥ ತೊಡಕು ಇಲ್ಲದೆ, ಯಾವುದೇ ವಿಘ್ನ ಇಲ್ಲದೆ ನಡೀತಾ ಇರೋದನ್ನು ನೋಡಿದ ಮೇಲೆ ಈಗ ಆಲೋಚನೆಯನ್ನು ಮಾಡ್ತಾ ಇದ್ದಾರೆ, ಈ ಸರ್ಕಾರವನ್ನು ಕೆಡವೋದು ಹೇಗೆ? ಅವ್ರಿಗಿದ್ದಂಥ ಆಶಾಕಿರಣಗಳು ಎರಡೇ ಎರಡು. ಒಂದು, ಆ ಕಡೆ ಆಂಧ್ರ ಪ್ರದೇಶದಲ್ಲಿ ChandrababuNaidu ತಲೆತಿರುಕು ವ್ಯಕ್ತಿ, ಯಾವ ಕ್ಷಣದಲ್ಲಿ ಬೇಕಾದರೂ ಆತ ಉಲ್ಟಾ ಹೊಡಿಬೋದು. ಇನ್ನೊಬ್ಬನ ಹೆಸರೇ ಪಲ್ಟೂರಾಮ್, ನಿತೀಶ್ ಕುಮಾರ್. ಆತ ಬಿಹಾರದ ಹಿತಾಸಕ್ತಿಯ ದೃಷ್ಟಿಯಿಂದ ನಾನು ಸರ್ಕಾರ ವಾಪಸ್ ಬ ಇದನ್ನು ನನ್ನ ಬೆಂಬಲವನ್ನು ವಾಪಸ್ ತಗೋತೀನಿ ಅಂತ ಹೇಳಬಹುದಾದಂಥ ವ್ಯಕ್ತಿ. ಹೀಗಾಗಿ ಇವರು ಯಾವ ಮಟ್ಟಿಗೆ ಪ್ರಯತ್ನ ಮಾಡ್ತಾರೆ ಅಂದರೆ, ಅಮೆರಿಕ ಎಂಬಸಿಯವರು ಹೋಗಿ ಚಂದ್ರಬಾಬು ನಾಯ್ಡುನ ಭೇಟಿಯಾಗಿ ಬರ್ತಾರೆ. ಕಾಂಗ್ರೆಸ್ಸು ಮತ್ತು ವಿಪಕ್ಷಗಳು ಕಾರಣಗಳನ್ನು ಹುಡುಕ್ತವೆ ಚಂದ್ರಬಾಬು ನಾಯ್ಡುನನ್ನು ಹೇಗೆ ತಮ್ಮ ಕಡೆ ಸೆಳ್ಕೋಬೇಕು ಅಂತ. ಇದು ಪ್ರಾರಂಭದಿಂದ ನಡೀತಾ ಇದೆ, ಜೂನ್ ನಾಲ್ಕರಿಂದ ನಡೀತಾ ಇದೆ. ಈಗ ಇದಕ್ಕೆ ತಣ್ಣೀರು ಎರಚುವಂಥ ಕೆಲಸವನ್ನು ಚಂದ್ರಬಾಬು ನಾಯ್ಡು ಮಾಡಿದ್ದಾರೆ. ಇದರ ಹಿಂದಿನ ಸಂಚಿಕೆಯಲ್ಲಿ ನಾನು ಸವಿಸ್ತೃತವಾಗಿ ಎಲ್ಲವನ್ನು ಹೇಳಿದ್ದೇನೆ. ಈಗ ಕೇವಲ ಅದರ ಕುರಿತಾದಂಥ ವಿಶ್ಲೇಷಣೆಯನ್ನು ಮಾಡ್ತೀನಿ. ಇತ್ತೀಚೆಗೆ ಚಂದ್ರಬಾಬು ನಾಯ್ಡು ಅವರು ತಿರುಪತಿಯ ನಮ್ಮ ವೆಂಕಪ್ಪನ ದೇವಸ್ಥಾನಕ್ಕೆ ಹೋಗಿದ್ರು. ಬಾಲಾಜಿ ದೇವಸ್ಥಾನ, ಉತ್ತರ ಭಾರತದಲ್ಲಿ ಬಾಲಾಜಿ ಅಂತಾರೆ, ನಾವು ವೆಂಕಟೇಶ್ವರ ದೇವಸ್ಥಾನ ಅಂತ ನಾವು ಕರಿತೀವಿ. ಈ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲಿಯ ಆಡಳಿತ ಮಂಡಳಿ ಮತ್ತು ಅಲ್ಲಿರುವಂಥ ಪುರೋಹಿತರು, ಅರ್ಚಕರು ತಮ್ಮ ಅಳಲನ್ನು ನಿವೇದನೆ ಮಾಡ್ಕೋತಾರೆ. ನೋಡಿ, ನಮ್ಮ ಮೇಲೆ ಇನ್ನಿಲ್ಲದ ಹಾಗೆ ಅತ್ಯಾಚಾರ ನಡೀತಾ ಇದೆ, ಈ ದೇವಸ್ಥಾನಕ್ಕೆ ಐವತ್ತರವತ್ತು ಸಾವಿರ ಕೋಟಿ ರೂಪಾಯಿ ಆದಾಯ ಇರುವಂಥದ್ದು, ದೇಶದಲ್ಲಿ ಅತ್ಯಂತ ಶ್ರೀಮಂತವಾದಂಥ ದೇಗುಲ. ಆದರೆ ಹಿಂದಿನ ಸರ್ಕಾರ ಹಿಂದೂಗಳಿಗೆ ವಿರುದ್ಧವಾದಂಥ ಕೆಲಸಗಳನ್ನು ಮಾಡ್ಕೊಂಡು ಬಂತು. ಸ್ವತಃ ರಾಜಶೇಖರ್ ರೆಡ್ಡಿನೇ ಇದರ ವಿರುದ್ಧವಾಗಿದ್ದರು. ಮುಂದೆ ಅವರು ಕರ್ಮವನ್ನು ಅನುಭವಿಸಿದರು, ಹೆಲಿಕಾಪ್ಟರ್ ದುರಂತದಲ್ಲಿ ಸತ್ತೋದ್ರು, ಅವರು ದೇಹ ಕೂಡ ಸಿಗಲಿಲ್ಲ. ಆ ರೀತಿ ದೇವರ ಶಾಪ ಅವ್ರಿಗಿತ್ತು. ಅವ್ರ ಮಗ ಬಂದಮೇಲೆ ನಾನೇನು ಕ್ರಿಶ್ಚಿಯನ್ ಅಲ್ಲ, ನಮ್ಮ ಕುಟುಂಬದವ್ರು ಮಾತ್ರ ಕ್ರಿಶ್ಚಿಯನು ಅಂತ ಮೇಲ್ನೋಟಕ್ಕೆ ಹೇಳ್ತಾ ಇದ್ರು.
ನರೇಂದ್ರ ಮೋದಿ ಅವರಿಗೆ ಸಹಾಯ ಮಾಡ್ತೀನಿ ಅನ್ನುವ ರೀತಿಯಲ್ಲಿ ವರ್ತಿಸ್ತಾ ಇದ್ರು. ಆದರೆ ಅವರು ಮಾಡ್ತಾ ಇದ್ದದ್ದು ಹಿಂದೂ ಧರ್ಮದ ವಿರುದ್ಧವಾಗಿ ಕೆಲಸ ಮಾಡ್ತಾಯಿದ್ರು. ಯಾವ ರೀತಿ ಮಾಡಿದ್ರು ಅಂತ ಇಲ್ಲಿ ಒಬ್ಬ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ನ ಕ್ರಿಶ್ಚಿಯನ್ನನ್ನು ತಂದು ಹಾಕಿಬಿಟ್ರು. ಅಷ್ಟೇ ಅಲ್ಲ, ಸಿಬ್ಬಂದಿ ವರ್ಗದವರು ಯಾರೇ ನೀವಿಲ್ಲಿ ನೋಡಿದ್ರು ಎಲ್ಲರೂ ಮತಾಂತರಗೊಂಡಂಥ ಕ್ರಿಶ್ಚಿಯನ್ರೇ ಇದ್ದಾರೆ. ಎಲ್ಲ ವರ್ಗದಲ್ಲಿ ಇಲ್ಲಿ ಕೆಲಸ ಮಾಡುವಂಥ ದೊಡ್ಡದಾದಂಥ ಸಿಬ್ಬಂದಿ ವರ್ಗ ಇದೆ. ಹಿಂದೂಗಳಲ್ಲದೇ ಇರೋರೇ ಜಾಸ್ತಿ ಇದ್ದಾರೆ. ದಯವಿಟ್ಟು ಇದಕ್ಕೊಂದು ಮುಕ್ತಿ ಹಾಡಿ, ನಾವು ಬೇರೆ ನಿಮ್ಮ ಹತ್ರ ಏನು ಕೇಳಂಗಿಲ್ಲ. ನೋಡಿ, ತಿರುಪತಿ ಬಾಲಾಜಿ ದೇವಸ್ಥಾನ ಅಂತ ಏನಿದೆ, ಈ ದೇವಸ್ಥಾನಕ್ಕಿರುವಂಥ ಹಿನ್ನೆಲೆ ಪರಂಪರೆ ಬಹಳ ದೊಡ್ಡದು. ಈ ದೇಶದಲ್ಲಿ ಭೌಗೋಳಿಕವಾಗಿ ಸಂಬಂಧ ಇರಲಾರ್ದಂಥ ಉತ್ತರ ಭಾರತೀಯರು ಕೂಡ ಇಲ್ಲಿ ಬಂದು ಕೇಶಮುಂಡನ ಮಾಡಿಸ್ಕೋತಾರೆ. ಅಷ್ಟೊಂದು ಶ್ರದ್ಧೆ ಈ ದೇವಸ್ಥಾನದ ಬಗ್ಗೆ. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. LaluYadav ಕುಟುಂಬದವರು ಇಲ್ಲಿಗೆ ಬರ್ತಾರೆ ತಿರುಪತಿಗೆ, ಬಂದು ಇಲ್ಲಿ ಕೇಶಮುಂಡನ ಮಾಡಿಸ್ಕೊಂಡು ಹೋಗಿದ್ದಾರೆ. ಅವರ ಫಾಲೋಯರ್ಸ್ ಕೇಳಿ, ನಾವು ಮೂಢನಂಬಿಕೆ ಇದನ್ನೆಲ್ಲ ನಂಬೋದಿಲ್ಲ, ಹಿಂದೂ ಧರ್ಮದ ಮೇಲೆ ನಂಬಿಕೆ ಇಲ್ಲ ಅಂತ ಅವರೆಲ್ಲ ಮಾತಾಡ್ತಾರೆ. ಅವರ ಕುಟುಂಬ ವರ್ಗದವ್ರು ಬಂದು ಇಲ್ಲಿ ಕೇಶಮುಂಡನ ಇಡೀ ಕುಟುಂಬ ಬಂದು ಮಾಡಿಸ್ಕೊಂಡು ಹೋಗಿದೆ. ಇಲ್ಲೊಂದು ವ್ಯವಸ್ಥೆ ಇತ್ತು, ಏನು, ಯಾರೇ ಹಿಂದೂಯೇತರರು ಬಂದರೂ ಕೂಡ ಒಂದು ಫಾರ್ಮ್ನಲ್ಲಿ ಬರೀಬೇಕು ಅಂತಿತ್ತು, ನಾನು ಇಂಥ ಧರ್ಮೀಯ ಹಾಕಿ ಸೈನ್ ಹಾಕೋದು, ಬೇರೆ ಏನಿಲ್ಲ. ಇದೇ ರೀತಿ ಸೋಮನಾಥ ದೇವಸ್ಥಾನದಲ್ಲಿ ಇದೇ, ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಒಂದು ವ್ಯವಸ್ಥೆ ಇದೆ. ಅಂದರೆ ದೇವಸ್ಥಾನಕ್ಕೆ ಬರುವಂಥವ್ರು ಯಾರು ಅನ್ನುವಂಥ ಮಾಹಿತಿ ಇರಲಿ ಅಂತ. ಹಿಂದೂ ಏತರರು ಬಂದಾಗ ಅದು ನಿಮ್ಮ ನಮೂದಾಗಬೇಕು ಅಂತ. ಸ್ವತಃ ರಾಹುಲ್ ಗಾಂಧಿ ಕೂಡ ಅಲ್ಲಿ ನಮೂದನೆ ಮಾಡಿದ್ದಾರೆ, ನಾನು ಹಿಂದೂ ಅಲ್ಲ ಅಂಥೇಳಿ. ಅದರ ದಾಖಲಾತಿಗಳಿದ್ದಾವೆ ಸೋಮನಾಥ್ನಲ್ಲಿ ಆಗಿರುವಂಥ ಘಟನೆ. ಇಲ್ಲಿ ಒಂದ್ಸಲ ತಿರುಪತಿ ದೇವಸ್ಥಾನಕ್ಕೆ ಡಾಕ್ಟರ್ ಅಬ್ದುಲ್ ಜೆ ಕಲಾಂ ಬರ್ತಾರೆ. ಒಂದ್ಸಲ ಬಂದವರು ಅವ್ರಿಗೆ ಹೇಳ್ತಾರೆ, ಈ ರೀತಿ ಒಂದು ಫಾರ್ಮ್ ಇದೆ, ಏ ತೊಂದರೆ ಇಲ್ಲ, ನಾನು ತುಂಬ್ತೇನೆ, ನಾನು ಇಸ್ಲಾಂ ಧರ್ಮೀಯ, ಆದರೆ ತಿರುಪತಿ ಬಾಲಾಜಿ ದರ್ಶನಕ್ಕೆ ಬಂದಿದ್ದೇನೆ ಅಂತ ಸಹಿ ಮಾಡಿ ಹೋಗ್ತಾರೆ. ಒಂದ್ಸಲ ರಾಜಶೇಖರ್ ರೆಡ್ಡಿ ಒಂದ್ಸಲ ಈ ದೇವಸ್ಥಾನಕ್ಕೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಅವ್ರ ಎದುರಿಗೆ ಈ ಫಾರ್ಮ್ ಇಡಲಾಗತ್ತೆ, ಫಾರ್ಮ್ ಇಟ್ಕೊಳ್ಳಿ, ಯಾಕೆ ತುಂಬಕ್ಕಿಂದ ಅಂತಾರೆ. ಇದನ್ನು ನಮ್ಮ ಸುಪರ್ದಿಯಲ್ಲಿರುವಂಥ ದೇವಸ್ಥಾನ ಇದು, ಸರ್ಕಾರ ನೋಡ್ಕೋತಾ ಇರೋ ದೇವಸ್ಥಾನ, ನಾವು ಈ ರೀತಿ ಫಾರ್ಮ್ ತುಂಬೋದು ಎಷ್ಟು ಮಟ್ಟಿಗೆ ಸರಿ, ನಾವು ತುಂಬೋದಿಲ್ಲ ಅಂತ ಹೇಳ್ತಾರೆ. ಪಾಪ ಸಿಬ್ಬಂದಿ ವರ್ಗದವ್ರು ಏನು ಮಾಡ್ಲಿಕ್ಕಾಗಲ್ಲ, ಸುಮ್ಮನೆ ಆಗ್ತಾರೆ. ಅದಾದಮೇಲೆ SoniaGandhi ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾರೆ. ಜಗನ್ ರೆಡ್ಡಿಗೆ ಹೇಳಲಾಗ್ತೆ, ಜಗನ್ ರೆಡ್ಡಿ ಬಂದು ಹೇಳ್ತಾರೆ, ಈ ಕಾಯ್ದೆನ ತೆಗೆದು ಹಾಕಿಬಿಡಿ ಅಂತ. ಹಿಂದೂ ಯೇತರು ಬಂದಾಗ ಒಂದು ಫಾರ್ಮ್ ಸಹಿ ಹಾಕಬೇಕು ಅನ್ನುವಂಥ ಇದು ನೀತಿ ಏನಿದೆ, ಆ ರೂಲ್ನ ಕಿತ್ತು ಹಾಕ್ಬಿಡಿ. ನೋಡಿ ಹೆಂಗಿದೆ, ಹಿಂದೂಗಳ ದೇವಸ್ಥಾನದ ದುಡ್ಡು ಇವ್ರಿಗೆ ಬೇಕು ಸರ್ಕಾರಕ್ಕೆ, ಆದರೆ ಹಿಂದೂ ದೇವಸ್ಥಾನದ ಸಂಪ್ರದಾಯ ಏನಿದೆ ಅದನ್ನು ಆಚರಿಸಲಿಕ್ಕೆ ಇವರು ಸಿದ್ಧರಿಲ್ಲ. ಹಿಂದೂಗಳ ವಿರುದ್ಧವಾಗಿ ಹೇಗೆ ಈಗಿರುವ ಸರ್ಕಾರಗಳು ನಡ್ಕೋತಾವ ಅನ್ನೋದಕ್ಕೆ ಇದಕ್ಕಿಂತ ನಿಮ್ಗೆ ಒಳ್ಳೆ ನಿದರ್ಶನ ಇಲ್ವೇ ಇಲ್ಲ, ಜ್ವಲಂತ ನಿದರ್ಶನ. Moghals ನಮ್ಮ ಮೇಲೆ ದಾಳಿ ಮಾಡಿದ್ರು ಅಂತ ಹೇಳ್ತೀವಿ, ನಮ್ಮವರು ಆಯ್ಕೆ ಮಾಡಿದವರು ಅವ್ರು ಏನು ಮಾಡ್ತಾ ಇದ್ರು, ಅವರು ಅದೇ ಮಾಡ್ತಾರೆ. ದೇವಸ್ಥಾನ ಅನ್ನೋದು ಕೇವಲ ಪೂಜಾಗೃಹ ಅಲ್ಲ, ಕೇವಲ ಪ್ರಾರ್ಥನಾ ಮಂದಿರ ಅಲ್ಲ, ಇದೊಂದು ದೊಡ್ಡದಾದಂಥ ಶ್ರದ್ಧಾ ಕೇಂದ್ರ, ಸಾಂಸ್ಕೃತಿಕ ಕೇಂದ್ರ ಅಂತ ಇವ್ರು ಯಾರಿಗೂ ಇದರ ಅರಿವೇ ಇಲ್ಲ, ಇದರ ಐತಿಹ್ಯನೂ ಗೊತ್ತಿಲ್ಲ, ಇದರ ಇತಿಹಾಸವೂ ಗೊತ್ತಿಲ್ಲ. ಒಬ್ಬ ಭರತನಾಟ್ಯ ಕಲಾವಿದೆ ಅರಂಗೇಟ್ರಂ ಮಾಡಬೇಕು ಅಂದರೆ ದೇವ್ರ ಎದುರಿಗೆ ಮಾಡ್ತಾರೆ. ಇವತ್ತಿಗೂ ನೀವು ಕೇರಳಕ್ಕೆ ಹೋಗ್ರಿ, ಅಲ್ಲಿ ಸಭಾ ಮಂಟಪ ಅಂತಿರುತ್ತೆ. ಅಂದರೆ ಅಲ್ಲಿ ಸಂಗೀತ, ಭಜನೆ, ನೃತ್ಯ ಸಮಾರಾಧನೆ ಎಲ್ಲವೂ ನಡೆಯುವಂಥ ಕೇಂದ್ರ ಕೇಂದ್ರ ಆಗಿರುತ್ತೆ. ಜೊತೆಗೆ ಯಾಗಶಾಲೆ ಇರುತ್ತೆ, ಅಲ್ಲಿ ಉಪನಯನಗಳನ್ನು ಮಾಡ್ಬೋದು, ಮದುವೆಯನ್ನು ಮಾಡ್ಬೋದು, ಯಾವುದೇ ಚಟುವಟಿಕೆಗಳನ್ನು ಕೂಡ ಅಲ್ಲಿ ನಡೆಸಲಿಕ್ಕೆ ಆಸ್ಪದ ಇರುವಂಥದ್ದು. ಅದು ಆರ್ಥಿಕ ಮೂಲ ಕೂಡ, ಆ ಊರಿನ, ಆ ಪ್ರದೇಶದ, ಆ ರಾಜ್ಯದ ಆರ್ಥಿಕ ಮೂಲವಾಗಿ ಹೊರಹೊಮ್ಮಿದ್ದು. ಮುಂಚೆ ರಾಜರು ಯುದ್ಧಕ್ಕೆ ದೇಗುಲಗಳಿಂದ ಸಾಲವನ್ನು ಪಡಿತಾ ಇದ್ರು, ಅಂದರೆ ಅಷ್ಟು ಸಮೃದ್ಧವಾಗಿರ್ತಿದ್ವು ಅಂತ. ಇಡೀ ಎಕಾನಮಿ ಡಿಸೈಡ್ ಆಗೋದೇ ದೇವಸ್ಥಾನದಿಂದ ಆಗ್ತಿತ್ತು. ಹಿಂದಿನ ಒಂದು ಸಂಚಿಕೆಯಲ್ಲಿ ಇದನ್ನು ಹೇಳಿದ್ದೇನೆ. ಅದಕ್ಕೆ Moghals ಏನು ಮಾಡಿದ್ರು ಗೊತ್ತಾ? ಅವರು ಇಡೀ ಈ ಕಲ್ಚರ್ ಹೊರಟು ಹೋಗ್ಬೇಕು ಅಂತ ದೇವಸ್ಥಾನ ಬರೀ ಲೂಟಿ ಮಾಡಲಿಲ್ಲ ಅವರು. ಎಲ್ಲರೂ ಏನು ಹೇಳ್ತಾ ಇದ್ದಾರೆ, ಕೆಳಗಡೆ ರತ್ನಾಮ ವಜ್ರ ವೈಢೂರ್ಯ ಇಟ್ಟಿರ್ತಾರೆ ಮ ಮೂರ್ತಿಯ ಕೆಳಗಡೆ ಪ್ರತಿಷ್ಠಾಪನೆ ಮಾಡುವಾಗ, ಅದಕ್ಕೋಸ್ಕರ ಇವರು ಈ ರೀತಿ ಮಾಡಿದ್ದಾರೆ ಅಂತ ಎಲ್ಲರೂ ಪರಿಭಾವಿಸ. ಹಂಗಲ್ಲ, ದೇವಸ್ಥಾನದ ಮೂರ್ತಿಯನ್ನು ಮೂರ್ತಿ ಭಂಜನ ಮಾಡ್ತಾ ಇದ್ದದ್ದು ಯಾಕೆ, ಮತ್ತೆ ಅದರ ಪೂಜೆ ಆಗಬಾರ್ದು ಅಂತ. ದೇವಸ್ಥಾನ ಪೂರ್ತಿ ನಾಶ ಮಾಡ್ತಾ ಇದ್ದು, ಒಂದು ಗೋಡೆಯನ್ನು ಬಿಟ್ಟು ಉಳಿದು ಎಲ್ಲ ದೇವಸ್ಥಾನ ನಾಶ ಮಾಡ್ತಾ ಇದ್ದದ್ದು ಇಡೀ ಎಕಾನಮಿ ಇವ್ರದ್ದು ಬಿದ್ದು ಹೋಗ್ಲಿ ಅಂತ Moghals ಮಾಡಿದ್ದು. ಬ್ರಿಟಿಷರು ಬರ್ತಾರೆ, ಬ್ರಿಟಿಷರು ಬಂದವ್ರು ಏನು ಮಾಡ್ತಾರೆ, ಹಿಂದೂ ಕಾಯ್ದೆ ಅಂತ ತರ್ತಾರೆ. ಮುಸಲ್ಮಾನರಿಗೂ ಕ ಎಲ್ಲ ದೇವಸ್ಥಾನಗಳನ್ನು, ಎಲ್ಲ ಪ್ರಾರ್ಥನಾ ಮಂದಿರಗಳನ್ನು, ಎಲ್ಲ ಚರ್ಚ್ಗಳನ್ನು ತನ್ನ ಕಂಟ್ರೋಲಲ್ಲಿ ತಗೋಬೇಕು ಅಂತ ಬ್ರಿಟಿಷರು ಪ್ರಯತ್ನ ಮಾಡಿ ಸರ್ಕಾರದ ಅಧೀನದಲ್ಲಿ ಬರಬೇಕು ಈ ಎಲ್ಲ ಪ್ರಾರ್ಥನಾ ಮಂದಿರಗಳು, ಗುರುದ್ವಾರಗಳು ಬರ್ತಾ ಬರಬೇಕು ಅಂತ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಮಾಡ್ತಾರೆ. ಸಿಖ್ರು ಹೇಳ್ತಾರೆ, ನಿಮ್ಮ ಕಂಟ್ರೋಲಲ್ಲಿ ಯಾಕಿರಬೇಕು, ನಾವು ಮಾಡುವಂಥದ್ದು ಇದು, ನಿಮ್ಗೆ ಕೊಡಲ್ಲ ಅಂತಾರೆ ಅವರು. ಆವಾಗ ಅದನ್ನು ಬಿಡಲಾಗುತ್ತೆ. ಮುಸಲ್ಮಾನರು ಹೇಳ್ತಾರೆ, ನಮ್ಮ ಮಸೀದಿನಲ್ಲಿ ನಿಮಗೇನ್ರಿ ಕೆಲಸ, ನಾವು ನಿಮ್ಮ ನಿಮ್ಮ ಸುಪರ್ದಿನಲ್ಲಿ ಬಿಡೋದಿಲ್ಲ ಅಂತ. ಹಿಂದೂಗಳು ಮಾತ್ರ ಧ್ವನಿಯನ್ನೇ ಎತ್ತೋದಿಲ್ಲ. ಹಾಗೆ ಹಿಂದೂಗಳ ಧ್ವನಿ ಎತ್ತದೇ ಇರೋದರಿಂದಾಗಿ ಇವತ್ತಿಗೂ ಕೂಡ ಇಡೀ ದೇಶದಲ್ಲಿರುವಂಥ ಎಲ್ಲ ದೇವಸ್ಥಾನಗಳು ಈ ಸರ್ಕಾರಿ ಇಲಾಖೆಗೆ, ಮುಜರಾಯಿ ಇಲಾಖೆ, ದತ್ತಿ ಇಲಾಖೆ, ಬೇರೆ ಬೇರೆ ಇಲಾಖೆಗೆ ಅದರ ಅಧೀನದಲ್ಲಿ ಬರ್ತವೆ. ನಾವು ನಮ್ಮ ಶ್ರದ್ಧೆಗೆ ನಾವು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಹಾಕಿರೋ ದುಡ್ಡನ್ನ ಅಲ್ಲಿ ಯಾವುದೋ ಮುಸಲ್ಮಾನರ ತಖ್ತಿಗೆ ದುಡ್ಡು ಕೊಡ್ತಾರೆ, ವಕ್ಫ್ಗೆ ದುಡ್ಡು ಕೊಡ್ತಾರೆ, ಬೇರೆ ಬೇರೆ ಕೆಲಸಗಳಿಗೆ ದುಡ್ಡು ಕೊಡ್ತಾರೆ. ಹಿಂದೂ ಧರ್ಮದ ಜೀರ್ಣೋದ್ಧಾರಕ್ಕೆ ಇವತ್ತು ನಮ್ಗೆ ಕೊಡಲ್ಲ. ಆದರೆ ಈಗ ChandrababuNaidu ಆ ಕೆಲಸವನ್ನು ಮಾಡ್ತಾರೆ. ಯಾವ ಮಟ್ಟಿಗೆ ಮಾಡಿದ್ದಾರೆ ಅಂತಂದರೆ, ಪ್ರತಿ ದೇವಸ್ಥಾನಕ್ಕೂ ಹತ್ತು ಲಕ್ಷ ರೂಪಾಯಿ ಫಸ್ಟ್ ನೆರವು. ಈಗಾಗಲೇ ಹೇಳಿದ್ದೇನೆ ಇದ್ರ ಬಗ್ಗೆ, ಇನ್ನೊಂದ್ಸಲ ಒಂದೇ ನಿಮಿಷದಲ್ಲಿ ಹೇಳ್ಬಿಡ್ತೇನೆ. ಎರಡನೇದು, ಯಾರು ವೇದಾಧ್ಯಯನ ಮಾಡ್ತಾರೆ ಅವ್ರು ಮೂರು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ಪು. ನಾಯಿಂದ್ರ ಯಾರಿಗೂ ಅಲ್ಲಿ ಕಟ್ಟಿಂಗ್ ಮಾಡ್ತಾರೆ, ಕೇಶಮುಂಡನ ಮಾಡ್ತಾರಲ್ಲ, ಅವ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ. ಯಾರ್ಯಾರು ಅರ್ಚಕರಿದ್ದಾರೆ, ಒಳಗಡೆ ಪುರೋಹಿತರಿದ್ದಾರೆ, ಪೂಜೆ ಮಾಡ್ತಾರಲ್ಲ, ಪ್ರತಿಯೊಬ್ಬರಿಗೂ ಹದಿನೈದು ಸಾವಿರ ರೂಪಾಯಿ. ಈ ರೀತಿ ವೇತನವನ್ನು ಫಿಕ್ಸ್ ಮಾಡ್ತಾರೆ. ಅಷ್ಟೇ ಅಲ್ಲ, ಯಾವ್ಯಾವ ಜಮೀನುಗಳನ್ನು ಕಿತ್ಕೊಂಡಿದೆಯಲ್ಲ ಸರ್ಕಾರ, ಬೇರೆ ಬೇರೆ ಕಿತ್ಕೊಂಡಾರಲ್ಲ ದೇವಸ್ಥಾನದ್ದು, ಅದನ್ನೆಲ್ಲ ವಾಪಸ್ ಕೊಡಿಸ್ತೀನಿ ಅಂತ ಹೇಳ್ತಾರೆ. ಇದೆಲ್ಲ ಇದರ ಅರ್ಥ ಏನೀಗ, ನರೇಂದ್ರ ಮೋದಿಯವರ ಹಾದಿಯಲ್ಲಿ ನಾನು ಕೂಡ ನಡೆಯುತ್ತೇನೆ ಅಂತ ChandrababuNaidu ತೋರಿಸ್ಕೊಡ್ತಾ ಇದ್ದಾರೆ. ಇಡೀ ಆಂಧ್ರ ಪ್ರದೇಶದಲ್ಲಿ ಭಾಳ ದೊಡ್ಡ ಮಟ್ಟಿಗೆ ಇವತ್ತು ಚರ್ಚೆ ಆಗ್ತಾ ಇರೋದು ChandrababuNaidu ಅವರ ಈ ನಡೆ. ಏಕೆಂದರೆ ಅಲ್ಲಿಯ ಜನ ಜಗನ್ ರೆಡ್ಡಿಯಿಂದ ಬೇಸತ್ತು ಹೋಗಿದ್ರು. ಯಾವುದೇ ರಾಜ್ಯ ಇರಲ್ರಿ, ಬಹಳಷ್ಟು ರಾಜ್ಯಗಳು ನಮ್ಮ ದೇಶದಲ್ಲಿರುವಂಥ ಪ್ರಾಯಶಃ ರಾಜ್ಯಗಳೆಲ್ಲ ಹಿಂದೂ ಬಾಹುಳ್ಯ ಇರುವಂಥವು. ಸರ್ಕಾರ ರಚನೆ ಆದಮೇಲೆ ಅವರು ಈ ರೀತಿ ಉಲ್ಟಾ ಹೊಡಿತಾರೆ ಅಂತ ನಮ್ಗೆ ಗೊತ್ತೇ ಇರೋದಿಲ್ಲ. ಉಲ್ಟಾ ಹೊಡೆದಾದ್ಮೇಲೆ ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಿರಲ್ಲ. ಮುಂದೆ ಐದು ವರ್ಷ ಕಾಯ್ಬೇಕು ನಾವು ಮತ ಹಾಕುವ ಸಂದರ್ಭದಲ್ಲಿ. ಅವಾಗ ತಟಸ್ಥರಾದ ಮೇಲೆ ತಟಸ್ಥರಾದರೆ ಮತ್ತೆ ಅದೇ ಹಿಂದೂ ವಿರೋಧಿಗಳೇ ಬಂದು ಕೂತ್ಕೋತಾರೆ. ಆದರೆ ಅದೃಷ್ಟವಶಾತ್ ಹಾಗಾಗಲಿಲ್ಲ ಆಂಧ್ರ ಪ್ರದೇಶದಲ್ಲಿ.
ChandrababuNaidu ಬಹು ಬಹುಮತದಿಂದ ಆಯ್ಕೆ ಆಗ್ತಾರೆ, ಭಾಳ ದೊಡ್ಡ ಮಟ್ಟದಲ್ಲಿ ಸರ್ಕಾರ ರಚನೆ ಮಾಡ್ತಾರೆ. ಇವತ್ತು ಹಿಂದೂಗಳಿಗೆ ಅನುಕೂಲ ಆಗುವ ಹಾಗೆ ಎಲ್ಲ ಯೋಜನೆಗಳನ್ನು ಮಾಡ್ತಾ ಇದ್ದಾರೆ ಮತ್ತು ಹಿಂದೂ ದೇವಸ್ಥಾನಗಳೇನಿದ್ದಾವೆ ಅವನ್ನು ಸ್ವತಂತ್ರ ಆತ್ಮನಿರ್ಭರ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಈಗ ವಿಪಕ್ಷದವರ ಕಣ್ಣನ್ನು ಕೆಂಗಣ್ಣಿಗೆ ಗುರಿಯಾಗುವ ಹಾಗೆ ಮಾಡಿದೆ, ಅವರ ಆಸೆಗೆ ತಣ್ಣೀರು ಎರಚುವ ಹಾಗೆ ಮಾಡಿದೆ. ಯಾವ ChandrababuNaidu ಯಾವ ಕ್ಷಣದಲ್ಲಿ ಬೇಕಾದರೂ ಪಲ್ಟಿ ಹೊಡಿತಾರೆ ಅಂತ ನಿರೀಕ್ಷೆ ಮಾಡಿದರು, ಅಂಥ ChandrababuNaidu Narendra ಮೋದಿಯವರ ಮಾನಸಿಕ ಸ್ಥಿತಿ ಏನದ, ಅವರ ಅಜೆಂಡಾ ಏನಿದೆ, ಆ ಅಜೆಂಡಾಗೆ ತಕ್ಕ ಹಾಗೆ ಈ ಸರ್ಕಾರದ ಭಾರತೀಯ ಜನತಾ ಪಕ್ಷದ ಧೋರಣೆ ಏನಿದೆ ಆ ಧೋರಣೆಗೆ ವ್ಯತಿರಿಕ್ತವಾಗಿ ಮಾಡಲಾರ್ದೆ ಅದಕ್ಕೆ ಪೂರಕವಾಗಿ ತಮ್ಮ ಯೋಜನೆಗಳನ್ನು ಎಲ್ಲ ಕಡೆ ಅನುಷ್ಠಾನಗೊಳಿಸ್ತಾ ಇದ್ದಾರೆ. ಈಗ ರಾಹುಲ್ ಗಾಂಧಿ, ಈಗ ಅಖಿಲೇಶ್ ಯಾದವ್, ಈಗ LaluYadav ಯೋಚನೆ ಮಾಡಬೇಕಾದಂಥ ಸವ ಸಂದರ್ಭ. ಯಾವ ನರೇಂದ್ರ ಮೋದಿ ಅವರು ಬಹುಮತ ಇರಲಾರ ಸರ್ಕಾರ ಪಲ್ಟಿ ಹೊಡೆಸ್ತೀನಿ ಅಂತ ಇದ್ರಲ್ಲ, ಅದು ದಿನ ದಿನದಿಂದ ದಿನಕ್ಕೆ ಪ್ರಬಲ ಆಗ್ತಾ ಇದೆ. ಮತ್ತು ವಿಪಕ್ಷದವರ ನಡೆ ಏನಿದೆ, ಹಿಂದೂ ವಿರೋಧಿ ನಡೆ, ಅದಕ್ಕೆ ಭಾಳ ದೊಡ್ಡ ಮಟ್ಟದ ಆಘಾತ ಆಗುವಂಥ ದಿನಗಳು ದೂರ ಇಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಕೆಳಗಡೆ ನಮ್ಮ ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ ನಂಬರ್ಗಳನ್ನು ಕೊಡಲಾಗಿದೆ. ಆರ್ಥಿಕವಾಗಿ ನಮ್ಮ ಈ ಅಭಿಯಾನವನ್ನು ಸಬಲಗೊಳಿಸಬೇಕಾಗಿ ನನ್ನ ಮತ್ತೊಂದು ಸಲ ಸವಿನಯ ಪ್ರಾರ್ಥನೆ. ನಮಸ್ಕಾರ.